ಸ್ಮಶಾನವನ್ನೇ ಸುಕ್ಷೇತ್ರಗೊಳಿಸಿದ ಲಚ್ಯಾಣದ ಸಿದ್ಧಲಿಂಗನು ಸಿದ್ಧಲಿಂಗ ಮಹಾರಾಜನೆಂದೇ ನಾಡಿನ ತುಂಬ ಹೆಸರಾದನು. ಬಂತನಾಳದ ಸದ್ಗುರು ಶಂಕರಲಿಂಗರ ಅನುಗ್ರಹ ಪಡೆದ ಭಾಗ್ಯಶಾಲಿ ಒಂದು ಸಾವಿರದ ಒಂಬೈನೂರ ಇಪ್ಪತ್ತು ರ ಸುಮಾರು ಎಪ್ಪತ್ತೆರಡರ ವಯೋವೃದ್ಧ ಸಂತ ಶಿರೋಮಣಿ. ಗುರುಪೀಠ ಬಂತನಾಳದ ತರುಣ ಶಿವಯೋಗಿ ಸಂಗನಬಸವರನ್ನು ಒಂದು ಸಾವಿರದ ಒಂಬೈನೂರ ಇಪ್ಪತ್ತು ರಲ್ಲಿ ಲಚ್ಯಾಣಕ್ಕೆ ಆದರ ಪೂರ್ವಕ ಬರಮಾಡಿಕೊಂಡ ಸಿದ್ಧಲಿಂಗರು ಅವರ ಮುಂದೆ ಎಳೆಯ ಮಕ್ಕಳಂತೆ ಕುಣಿದಾಡಿದರು. ಗುರು ಬಂದ, ನಮ್ಮಪ್ಪ ಸಂಗನಬಸವ ಭಾಗ್ಯನಿಧಿ ಬಂದ, ಬಂತನಾಳ ಪೀಠದ ಸದ್ಗುರು ಕತ್ತಲೆ ಕಳೆಯಲು ತಾ ಬಂದಾಸ್ ಎಂದು ಹಾಡುತ್ತ ಸನ್ಯಾಸಿಗಳ ತಂಡದೊಂದಿಗೆ ಸಂಭ್ರಮದಿಂದ ಭಜನೆ ಮಾಡಿದ. ಸಂಗನಬಸವ ಶಿವಯೋಗಿಗಳಿಂದ ಒಂದು ತಿಂಗಳು ಪ್ರತಿದಿನ ಬಸವ ಸಂದೇಶ, ಶರಣರ ಕಾಯಕ ನಿಷ್ಠೆ, ಶಿವಾನುಭವ ಪ್ರವಚನ ಲಚ್ಯಾಣದಲ್ಲಿ ವೈಭವದಿಂದ ನಡೆಯಿತು. ಒಂದು ದಿನ ಶಿವಯೋಗಿಗಳು ಲಿಂಗಪೂಜೆಯ ಮಹತಿ ಕುರಿತು ಬೋಧಿಸುವ ಪ್ರಸಂಗದಲ್ಲಿ ಪವಾಡ ಸದೃಶ ಘಟನೆಯು ಸಿದ್ಧಲಿಂಗರಿಂದ ನಡೆಯಿತು. ಶಿವಯೋಗಿಗಳು ಬೋಧಿಸುತ್ತಾ ಎಲ್ಲರಿಗೂ ಆತ್ಮಲಿಂಗವಿದೆ, ಕೊರಳಲ್ಲಿಯ ಇಷ್ಟಲಿಂಗವು ಆತ್ಮಲಿಂಗದ ಸಂಕೇತ. ಲಿಂಗಪೂಜೆ, ಲಿಂಗ ನಿರೀಕ್ಷೆಯೊಂದು ಪರಮ ಸಾಧನ. ನಮ್ಮ ಸಿದ್ಧಲಿಂಗನಿಗೆ ಕೊರಳಲ್ಲಿ ಲಿಂಗವಿಲ್ಲ, ಈತ ಭವಿಯಂತೆ ಕಾಣುತ್ತಾನೆ. ಗುರು ಶಂಕರಲಿಂಗರು ಈ ಶಿಷ್ಯನಿಗೆ ಲಿಂಗದೀಕ್ಷೆ ಮಾಡಲಿಲ್ಲವೇಕೋ ಎಂದು ಸಿದ್ಧಲಿಂಗನನ್ನು ಕುರಿತು ಸಹಜ ಪ್ರಶ್ನಿಸಿದರು. ಶಿವಯೋಗಿಗಳ ಮುಂದೆ ತದೇಕ ಚಿತ್ತದಿಂದ ಆಲಿಸುತ್ತ ಕುಳಿತಿದ್ದ ಅನುಭಾವಿ ಸಿದ್ಧಲಿಂಗ ತಟ್ಟನೆ ಎದ್ದು ಕೈ ಮುಗಿದು ನಿಂತು, ಎಪ್ಪಾ ನನಗೂ ಇಷ್ಟಲಿಂಗ ಐತ್ರಪ್ಪ, ದಿನಾ ಪೂಜಾ ಮಾಡ್ತೀನಿ, ನನ್ನ ಗುರು ಶಂಕರಲಿಂಗರು ಕೊಟ್ಟೆ ಕಳಿಸಿದರು ತಂದೆ ಎಂದು ನಿವೇದಿಸಿದ. ಎಲ್ಲಿದೆಯೋ ನಿನ್ನ ಇಷ್ಟಲಿಂಗ, ಕೊರಳಲ್ಲಿ ಏಕಿಲ್ಲ ಎಂದು ಶಿವಯೋಗಿಗಳು ಪ್ರಶ್ನಿಸಿದರು. ಸಿದ್ಧಲಿಂಗ ಆ ಎಂದು ಬಾಯಿದೆರೆದಾಗ ಗಂಟಲಿನಲ್ಲಿದ್ದ ಹೊಳೆಯುವ ಇಷ್ಟಲಿಂಗ ಅವನ ಕೈಯಲ್ಲಿ ಪ್ರತ್ಯಕ್ಷ. ಸಭಿಕರೆಲ್ಲ ಕಣ್ಣಾರೆ ಕಂಡು ಜೈ ಸಿದ್ಧಲಿಂಗ ಎಂದು ಘೋಷಿಸಿದರು. ಶಿವಯೋಗಿಗಳು ಅಚ್ಚರಿ ಆನಂದ ಉಂಟಾಗಿ ಸಿದ್ಧಲಿಂಗನನ್ನು ಅಭಿನಂದಿಸುತ್ತಾ, ಭಲೆ ಭಲೆ ಸಿದ್ಧಲಿಂಗ, ನೀನು ನಿಜವಾಗಿಯೂ ಸಿದ್ಧ ಪುರುಷ, ತೋರಿಕೆಯ ಲಿಂಗನಿಷ್ಠೆ ನಿನ್ನದಲ್ಲ. ಆತ್ಮಾನುಭಾವಿಯಾದ ನೀನು ಆತ್ಮಲಿಂಗದೊಂದಿಗೆ ಇಷ್ಟಲಿಂಗವನ್ನು ಮನೋಮಂದಿರದಲ್ಲಿ ಆರಾಧಿಸುತ್ತಿರುವ ಕ್ರಿಯೆ ಶ್ಲಾಘನೀಯ. ಬೆತ್ತಲೆಯ ಬೈರಾಗಿಯಾಗಿ, ಮೈತುಂಬ ಭಸ್ಮಭೂಷಿತನಾಗಿ, ಹಸಿವು ತೃಷೆಗಳನ್ನು ಮೀರಿ ನಿಂತ ನಿನ್ನ ನಿಲುವು ಅನುಪಮವಾದದ್ದು. ಬಂತನಾಳ ಪೀಠಕ್ಕೆ ನಿನ್ನಿಂದ ಅಪೂರ್ವವಾದ ಗೌರವ ಪ್ರಾಪ್ತಿ. ಗುರುವಿಗೆ ತಕ್ಕ ಶಿಷ್ಯ ನೀನಾಗಿರುವಿ, ಶುಭವಾಗಲಿ ಎಂದು ಮುಕ್ತಕಂಠದಿಂದ ಆಶೀರ್ವದಿಸಿ ಅಭಿನಂದಿಸಿದರು. ಆಗ ಸಿದ್ಧಲಿಂಗರು ವಿನೀತ ಭಾವದಿಂದ, ಸದ್ಗುರುವೇ, ಈ ಹುಚ್ಚ ಮಗನ್ನ ಎಷ್ಟು ಮೆಚ್ಚಿಕೊಂಡು ಹರಸೀರೆಲ್ಲ, ಇದೆಲ್ಲ ನಿಮ್ಮಾಟ ಗುರುವೇ. ನಮ್ಮಪ್ಪ ಶಂಕರಲಿಂಗರು ಕರುಣಿಸಿದ ಲಿಂಗವನ್ನು ಬಾಳ ಜತನ ಮಾಡಿಕೊಂಡು ಬಂದೀನೆಪ. ಲಿಂಗಯ್ಯ ನನ್ನನ್ನು ಜೋಪಾನ ಮಾಡಿಕೋತ ಕುಂತಾನ ಯಪ. ತಮ್ಮಿಂದ ನಾಡಿನಾಗ ಸುತ್ತಮುತ್ತೆಲ್ಲ ಜ್ಞಾನದ ಬೆಳಕು ಥಳಥಳ ಹೊಳೆಯುವುದೈತ್ರೆಪ. ಈ ಲಚ್ಯಾಣದಾಗ ತಮ್ಮಿಂದ ಏನ ಸಾಲಿ ಪಾಲ್ಗಳು ಕೂಡತಾರಂದ್ರ ಐದು ಲೆಕ್ಕ ಮಾಡಿ ಹೇಳುವುದು ಕಠಿಣ ಕಾಯ್ತಿದರೆಪ್ಪ.
ಇಲ್ಲಿ ಈ ನೆಲದಾಗ ಜನಾನೇ ಜನ. ಹೊಳೀತನಾ ಠಿಕಾಣಿ ಹೂಡಿ ಜಾತ್ರಿ ಮಾಡು ಲಕ್ಷಗಟ್ಟಲೆ ಜನ ಸೇರತಾರಿ ಮುಂದೆ. ಗುರುವೇ ನಿಮ್ಮ ಖ್ಯಾತಿ, ಯಪ್ಪಾ, ನಿಮ್ಮ ಕೀರ್ತಿ ನೋಡಾಕ ಸಾವಿರ ಕಣ್ಣೂ ಸಾಲುವುದಿಲ್ಲ ಅಂಥಾ ದಿನ ಬರ್ತಾವರಿ. ಜೈ ಶಂಕರಲಿಂಗ, ಜೈ ಸಂಗನಬಸವೇಶ, ಜಯ ಜಯ ಜಯವಾಗದ ನಿಮಗಸ್. ಹೀಗೆಂದು ಕಾಲಜ್ಞಾನವನ್ನು ಸೂಚಿಸಿ ತಟ್ಟನೆ ಕುಳಿತು ಸಿದ್ಧಲಿಂಗ ಧ್ಯಾನಾಸಕ್ತನಾದ. ಕಿರಿಯರಾದ ಗುರು ಸಂಗನಬಸವರು ಹಿರಿಯರಾದ ಶಿಷ್ಯ ಸಿದ್ಧಲಿಂಗರ ಅಗಾಧವಾದ ಆಧ್ಯಾತ್ಮ ಶಕ್ತಿಯನ್ನು ಅವಲೋಕಿಸಿ ಪ್ರಭಾವಿತರಾದರು. ಸಾಧನೆ, ಚಿಂತನೆ, ಧ್ಯಾನ, ಶುದ್ಧ ಜೀವನಗಳಿಲ್ಲದೆ ಸಿದ್ಧಿ ಎಂಬುದು ಸಿಕ್ಕಲಾರದೆಂಬುದನ್ನು ಪ್ರತ್ಯಕ್ಷ ಕಂಡುಕೊಂಡರು. ತಾವು ಆದಷ್ಟು ಬೇಗನೆ ಪ್ರಶಾಂತವಾದ ಸ್ಥಳದಲ್ಲಿ ಕೆಲವು ದಿನ ಮೌನ ಧ್ಯಾನ, ಸಾಧನೆ ಕೈಕೊಳ್ಳಲು ಅಂದೇ ನಿರ್ಧರಿಸಿದರು. ಅದಕ್ಕಾಗಿ ಯೋಗ್ಯ ಸ್ಥಳವನ್ನು ಹುಡುಕಲು ಮಠದ ಅಭಿಮಾನಿ ಹಿರಿಯ ಭಕ್ತರಿಗೆ ತಿಳಿಸಿದರು. ಅಗರಖೇಡದ ಶ್ರೀ ಅಣ್ಣಪ್ಪಗೌಡ ಪಾಟೀಲರು ಸ್ಥಳ ಗುರುತಿಸಲು ಹೊಣೆಹೊತ್ತರು. ಲಚ್ಯಾಣದ ಪ್ರಸಂಗವು ಗುರು ಶಿಷ್ಯರ ಅನುಪಮ ಸಂಬಂಧಕ್ಕೆ ಭದ್ರ ಬುನಾದಿ ಹಾಕಿತು. ಧನ್ಯವಾದಗಳು.